ಮಾಡ್ಕೊಂಡ್ಬಿಟ್ಟಿದ್ದೀರಾ ನೀವು ಅನ್ನೋ ಥರ ಆಗ್ಬಿಡುತ್ತೆ. ಸೆಲೆಬ್ರಿಟಿ ಥರ, ಬಿಗ್ ಬಾಸ್ ಥರ ಆಗಿದೆ, ಎಲ್ಲ ಕಣ್ಣು ನಿಮ್ಮ ಮೇಲೆ ಇದೆ ಅನ್ನೋ ಥರ. ನೀವು ಏನು ಮಾತಾಡ್ತೀರಾ, ಏನು ತಿಂತೀರಾ, ಏನು ಉಡ್ತೀರಾ, ಏನು ಎಲ್ಲದೂ ಕಣ್ಣು, ಎಲ್ಲರ ಕಣ್ಣು ನಿಮ್ಮ ಮೇಲೇ ಇರುತ್ತೆ. ಇದರಿಂದ ಏನಾಗ್ಬಿಡುತ್ತೆ, ತುಂಬ ದೃಷ್ಟಿ ಆಗುತ್ತೆ. ತುಂಬ ದೃಷ್ಟಿಯಿಂದ ನಿದ್ದೆ ಕರೆಕ್ಟಾಗಿ ಬರೋದಿಲ್ಲ, ಊಟ ಸರಿಯಾಗಿ ಮಾಡೋಕ್ಕಾಗೋದಿಲ್ಲ, ಎಲ್ಲ ನಿಮ್ಮನ್ನೇ ಅಬ್ಸರ್ವ್ ಮಾಡ್ತಿದ್ದಾರೆ ಅಂತಂದಾಗ ಒಂದು ಪ್ರಜ್ಞೆ ಒಳಗಡೆಯಿಂದ ಸೃಷ್ಟಿಯಾಗ್ಬಿಡುತ್ತೆ, ಅದು ನಿಮ್ಮನ್ನು ಡಿಸ್ಟರ್ಬ್ ಮಾಡಿಬಿಡುತ್ತೆ. ತುಂಬ ಡಿಸ್ಕಂಫರ್ಟ್ ಅನುಭವಿಸ್ಲಿಕ್ಕೆ ಶುರು ಮಾಡಿಬಿಡ್ತೀರಾ. ಯಾಕೆಲ್ಲ ನನ್ನೇ ಫಾಲೋ ಮಾಡ್ತಾರೆ, ಯಾಕೆ ನನ್ನನ್ನು ಟಾರ್ಗೆಟ್ ಮಾಡ್ತಿದ್ದೀರಾ, ಏನು ಕತೆ, ಏನು ನಡೀತಾ ಇದೆ ಅಂತ. ಸೊ ಅದೊಂದು ಥರ ನಿಮಗೆ ಅನಾನುಕೂಲತೆಗಳೇ ಆಗ್ಬಿಡುತ್ತೆ. ಸೊ ದಯವಿಟ್ಟು ಎಚ್ಚರಿಕೆಯಿಂದ ರೀ, ದೃಷ್ಟಿದೋಷ ಪರಿಹಾರಗಳು ಮಾಡ್ಕೊಳ್ಬೇಕಾಗತ್ತೆ. ನಾವು ವಿಶೇಷವಾಗಿ ಕುದೃಷ್ಟಿ ಪರಿಹಾರ ಹೋಮ, ಕೆಟ್ಟ ದೃಷ್ಟಿ ಪರಿಹಾರ ಹೋಮವನ್ನೇ ಮಾಡ್ತಾ ಇದ್ದೇವೆ. ನಿಮ್ಗೆ ಅತ್ಯಂತ ಅವಶ್ಯಕವಾದ ನಾಳೆ ಅಮಾವಾಸ್ಯೆ ದಿವಸ 20 ತಾರೀಕೆ ಮಾಡ್ತಾ ಇದ್ದೇವೆ, ಬಂದೇ ಬಿಡ್ತು 20 ತಾರೀಕು. ಸೊ ದಯವಿಟ್ಟು ನೀವು ಸಂಕಲ್ಪ ಸೇವೆಗಾರರು ಕೊಟ್ಕೊಂಡು ಆ ವಿಶೇಷವಾದ ಅಷ್ಟಧಾತು ಅಷ್ಟದಿಗ್ಬಂಧನ ಮಹಾ ಒಂದು ರಕ್ಷಾ ಕವಚವನ್ನು ನಿಮಗೆ ಕಳಿಸ್ತಿದ್ದೇವಲ್ಲ, ಅದನ್ನು ದಯವಿಟ್ಟು ನೀವು ಇಟ್ಕೊಳ್ಳಿ. ಆ ಹೋಮದ ಭಸ್ಮನ ಧಾರಣೆ ಮಾಡ್ಕೊಳ್ಳಿ. ಜನವರಿ 1ನೇ ತಾರೀಕು ಒಳಗಡೆ ನಿಮ್ಮ ಕೈ ಸೇರುತ್ತದೆ ಪ್ರಸಾದ. ಆರಾಮಾಗಿ ನೀವು ಸುರಕ್ಷಿತವಾಗಿರಬಹುದು, ಯಾವುದೇ ದೃಷ್ಟಿ ಇಲ್ದಂಗೆ. ಆ ವಿಚಾರಗಳೆಲ್ಲ ವಿಡಿಯೋ ಎಂಡಲ್ಲಿ ತಿಳಿಸ್ತೇನೆ ನಾನು ನಿಮಗೆ. ಖಂಡಿತವಾಗಿ ಒಳ್ಳೆಯದಾಗಲಿ. ಕೇತು ಜಯಂತಿ ಅವತ್ತು ಕೇತು ಶಾಂತಿಯನ್ನು ಮಾಡ್ತಾ ಇದ್ದೇವೆ. ಎಲ್ಲ ವಿಘ್ನಗಳ ನಿವಾರಣೆ ಆಗಬೇಕು, ಎಲ್ಲ ಸಮಸ್ಯೆ ಪರಿಹಾರ ಆಗಬೇಕು ಅಂತ ಹೇಳಿ ವಿಡಿಯೋ ಎಂಡ್ ತನಕ ನೋಡಿ, ಎಂಡಲ್ಲಿ ತಿಳಿಸ್ತೇನೆ. ಎರಡನೇ ಎಚ್ಚರಿಕೆ ಮಕರ ರಾಶಿಯವರಿಗೆ ಜನವರಿ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ ಅಂತ. ಏನಾಗುತ್ತೆ ನೋಡಿ, ನಿಮಗೂ ಎಕ್ಸಾಂಪಲ್ ಹೇಳ್ತೇನೆ. ಯಾವ್ದಾರು ಒಬ್ಬ ಡೈರೆಕ್ಟರ್ ಒಂದು ಸೂಪರ್ ಡೂಪರ್ ಫಿಲ್ಮ್ ಕೊಟ್ಬಿಟ್ರು ಅಂತ ಅನ್ಕೊಳ್ಳಿ. ಸೂಪರ್ ಡೂಪರ್ 100 ಕೋಟಿ, 200, 500 ಕೋಟಿ, 1000 ಕೋಟಿ ಬಂದ್ಬಿಡ್ತು, ಅದರಲ್ಲಿ ಬಾಚ್ ಬರಗ್ಬಿಟ್ರು ಅಂತಂದರೆ ಆ ಡೈರೆಕ್ಟರ್ನ ಎರಡನೇ ಮೂವಿ ಇರುತ್ತಲ್ಲ, ತುಂಬ ಎಕ್ಸ್ಪೆಕ್ಟೇಷನ್ಸ್ ಬಂದ್ಬಿಡುತ್ತೆ. ಓ, ಇವ್ರು ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಎಳ್ಕೊಂಡು ಹೋಗ್ಲೇಬೇಕು ಅಂತ ನೀವೇನೋ ಅನ್ಕೊಂಡ್ಬಿಡ್ತೀರಾ. ಆ ಡೈರೆಕ್ಟರ್ ಕತೆ ಹೇಳ್ರಿ, ಅವ್ರೇನೋ ಒಂದ್ಸಲ ಐಡಿಯಾ ಹೊಳೀತು, ತುಂಬ ಚೆಂದ ಮಾಡಿದ್ರು, ಅದು 10 ಪಟ್ಟಷ್ಟು ಎಕ್ಸ್ಪೆಕ್ಟ್ ಮಾಡಕ್ಕೆ ಬಿಡ್ತೀರಾ ನೀವು ಎರಡನೇ ಮೂವಿ.